ಏನು ಕುಡಿಯೋರು ಉತ್ತರ ಕರ್ನಾಟಕದಲ್ಲಿ ಮಾತ್ರ ಇದ್ದಾರೆ ಅನ್ನೋರ ಗತಿನೇ ಮಾತಾಡ್ತಾ ಇದ್ದಾರೆ. ಅದು ಯಾವ ಕಾರಣಕ್ಕೂ ಸರಿಯಾದದ್ದಲ್ಲ. ಆಮೇಲೆ ನೀವು ಮುಖ್ಯಮಂತ್ರಿಗಳು 2000 ರೂಪಾಯಿ ಗೃಹಲಕ್ಷ್ಮಿ ಯೋಜನೆಯೊಳಗೆ ಕೊಟ್ಟರೆ ಅದು ಮನೆತನಕ್ಕೆ, ಬಡತನ ನಿವಾರಣೆಗೆ ಹೋಗುತ್ತೆ ಹೊರತು ಸೆರೆಗೆ ಮಾತ್ರ ಹೋಗೋದಿಲ್ಲ ಅದು.
ನನಗೆ ನಾನು ಒಂದು ಇಲ್ಲ, ನಾನಿಲ್ಲ, ಈಲ್ಡ್ ಆಗಲ್ಲ, ನಾನು ಯಾರಿಗೂ ಈಲ್ಡ್ ಆಗಲ್ಲ, ಆಗಲ್ಲ, ಆಗಲ್ಲ. ನಿಮ್ಮ ಹೆಸರು ಹೇಳಿದಾಗ ಈಲ್ಡ್ ಆಗ್ತೀನಿ ನಾನು. ಆಗಲ್ಲ, ಈಲ್ಡ್ ಆಗಲ್ಲ.
ಯಾರು ಈಲ್ಡ್ ಆಗೋದ್ ಬೇಡ, ನೀವು ಮಾತಾಡ್ಬೇಡ, ನಾವು
ಅಧ್ಯಕ್ಷರೇ, ನಮ್ಮ HK Patil ರವರು ಇದರಲ್ಲಿ ಇಲ್ಲ, HK Patil ಅವರು ಅಲ್ಲ ಅಲ್ಲ,
ಅವ್ರು ಹೇಳಿದಾರೆ. ಅವ್ರು ಹೇಳಿದ್ದಾರೆ.
ಸರ್ಕಾರ ನಡೀತಾ ಇರೋದು ಅವರಿಂದ, ಸರ್ಕಾರನೇ ನಡೀತಾ ಇರೋದು ಅವರಿಂದ.
ಅವ್ರು ಹೇಳಿದ್ದಾರೆ, ಅವ್ರು ಹೇಳಿ ಉತ್ತರ ಕೊಟ್ಟಿದ್ದಾರೆ, ಮಾತಾಡ್ಲಿ ಬಿಡಿ, ಅವ್ರು ಮಾತಾಡ್ಲಿ, ಆಮೇಲೆ ಹೇಳುವಂತ ನೀವು ಅವಕಾಶ.
ಅಧ್ಯಕ್ಷರೇ, ನಾನು ಅವ್ರಿಗೆ
ಅರೆ ಕುಡಿಯೋರ್ ಸಂಖ್ಯೆ ಕಮ್ಮಿ ಆಗಿದೆ ರೀ.
ಈಲ್ಡ್ ಆಗಿಲ್ಲ, ಅವ್ರದ್ದು ಯಾವ್ದು ಇದು
ಕಂಪೇರ್ ಟು ಲಾಸ್ಟ್ ಇಯರ್ ಈ ವರ್ಷ ಕಡಿಮೆ ಆಗಿದೆ. ಬೆಂಗಳೂರು ನಗರದಲ್ಲಿ ಕುಡಿಯೋರ್ ಸಂಖ್ಯೆ 1.6 ಜಾಸ್ತಿ ಆಗಿದೆ. ಎಲ್ಲೆಲ್ಲಿ ಜಾಸ್ತಿ ಆಗಿದೆ ಬೇಕಾದ್ರೆ ಕೊಡ್ತೇನೆ ನಮ್ಗೆ. ವ್ಯಾಪಾರ ವಹಿವಾಟು ಎಲ್ಲೆಲ್ಲಿ ಜಾಸ್ತಿ ಆಗಿದೆ
ಸರ್ಕಾರಕ್ಕೆ ಕೇಳುವಂತದ್ದು
ಎಲ್ಲಿ? ಅಲ್ಲ, ನಮ್ಮಲ್ಲಿ ಕಮ್ಮಿ ಆಗಿದೆ, ನಿಮ್ಮ ಇವ್ರ ಕಾನ್ಸ್ಟಿಟ್ಯೂನ್ಸಿ ಜಾಸ್ತಿ ಆಗಿದೆ. ಅಶೋಕ್ ಅವ್ರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಜಾಸ್ತಿ ಜನ ಕುಡಿತಾ ಇದ್ದಾರೆ ಕಳೆದ ವರ್ಷಕ್ಕಿಂತ. ಈಗ ಬೇಕಾದ್ರೆ ನಾನು ಗಿವ್ ಸ್ಟ್ಯಾಟಿಸ್ಟಿಕ್ಸ್. ಉತ್ತರ ಕರ್ನಾಟಕದಲ್ಲಿ
ಯಾವ ರೀತಿ ಸಿಗುತ್ತೆ ಅಂತ ಅಂಕಿಅಂಶ ಹೇಳಿ ನೋಡೋಣ. ಅಲ್ಲ, ಕುಡಿಯೋರ್ ಸಂಖ್ಯೆ ಯಾವ ರೀತಿ ಕಂಡುಹಿಡಿಯಬಹುದು?
ಉತ್ತರ ಕರ್ನಾಟಕ
ಮಂಡುವಾದ ಮಾಡಿಕೊಂಡು ಸುಮ್ಮನೆ ಅನ್ನೆಸೆಸರಿ ಟೈಮ್
ಪ್ರತಿಪಕ್ಷದ ನಾಯಕರು ಮಾತಾಡ್ತಿರ್ಬೇಕು,
ಸದನದ ಟೈಮ್ ವೇಸ್ಟ್ ಇದೆಲ್ಲ ಮಾತಾಡ್ತಾರೆ.
ಈ ರೀತಿ ಎಲ್ಲ
ಅಬಕಾರಿ ಸಚಿವರು ಮಾಡ್ಬಿಡಿ.
ಕೇಳ್ತೇನೆ,
ಸಿದ್ದರಾಮಯ್ಯ ಸಾಹೇಬ್ರೆ, ಅಬಕಾರಿ
ಉತ್ತರ ಕರ್ನಾಟಕದ ವಿಚಾರದಲ್ಲಿ ಹೇಳ್ತಾಗ ಕುಡಿಯೋರ್ ಸಂಖ್ಯೆ ಜಾಸ್ತಿ ಆಗಿದೆ ಅಂತ ಹೇಳಿದ್ರೆ ಉತ್ತರ ಕರ್ನಾಟಕದಲ್ಲಿ ಕುಡಿಯೋರ್ ಸಂಖ್ಯೆ ಕಡಿಮೆ ಆಗಿದೆ ಅಂತ ನಾನು
ಆಯ್ತು, ಆಯ್ತು, ಆಯ್ತು,
ನಿಮ್ಮ ಕ್ಷೇತ್ರದಲ್ಲಿ ಜಾಸ್ತಿ ಆಗಿದೆ.
Point of order.
ಆಯ್ತು ಅಂತ ಹೇಳಿದ್ನಲ್ಲ ಬಿಡಿ.
1.6% ನಿಮ್ಮ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಕುಡಿಯೋರ್ ಸಂಖ್ಯೆ ಜಾಸ್ತಿ ಆಗಿದೆ.
ಆಯ್ತು, ಕೂತ್ಕೊಳ್ಳಿ ಸಾಕು. ಹೇಳಿ.
ಈಗ ಮೊನ್ನೆ ನಾನು ಟಿವಿನಲ್ಲಿ ನೋಡ್ತಾ ಇದ್ದೆ, ಹೊಸದಾಗಿ ಮಂತ್ರಿಗಳು ಯಾರು ಅಂತ. ಅದ್ರಲ್ಲಿ ರಾಯರೆಡ್ಡಿದ ಹೆಸರೇ ಇರಲಿಲ್ಲ.
ಅದನ್ನ ಯಾಕೆ ಹೇಳಕತ್ತೀರಿ?
ಇರ್ಲಿಲ್ಲ. ಅದಕ್ಕೆ ಈಗ ಲಾಸ್ಟ್ ಏನೋ ವೈಲ್ಡ್ ಕಾರ್ಡ್ ಬರ್ಬೇಕಲ್ಲ, ವೈಲ್ಡ್ ಕಾರ್ಡ್ ಮಾಡ್ತಾ ಇದ್ದಾರೆ.
ದಯವಿಟ್ಟು ನಾನು ಮಂತ್ರಿಗಿರಿನೇ ಬೇಡ. ಮಂತ್ರಿ ಬೇಡ.
ಆಗಲ್ಲ,
ಅವರನ್ನು ಸ್ಪೀಕರ್ ಮಾಡ್ತಾರೆ ಈಗ. ಸ್ಪೀಕರ್
ಮಂತ್ರಿ ಬೇಡ ಅಂತ ಹೇಳಿಲ್ವಾ?
ವೈಲ್ಡ್ ಕಾರ್ಡ್ ಬರ್ಬೇಕು ಅಂದ್ರೆ ಇಲ್ಲಿ
ರಾಯರೆಡ್ಡಿ ಅವ್ರಿಗೆ ಮಂತ್ರಿ ಬೇಡ ಅಂತ ಸ್ಪೀಕರ್ ಮಾಡ್ತಾರಂತೆ.
ಮಂತ್ರಿ ಬೇಡ ಅಂತ ಹೇಳ್ತಾ ಇದ್ದೀನಿ. ನೀವು
ಮಾತಾಡಿ, ಆಗ್ಲೇ
ಅಧ್ಯಕ್ಷರೇ,
ಮಂತ್ರಿ ಬೇಡ ಅಶೋಕ್, ಮಂತ್ರಿ ಬೇಡ ಅಂತ ಹೇಳಿದೀನಿ ನಾನು.
ಸ್ಪೀಕರ್ ಬೇಕಾ?
ಪಾಟೀಲ್ ಬಹಳ ವರ್ಷದಿಂದ ನಾನು ನೋಡ್ತಾ ಇದ್ದೀನಿ.
ಕುಡಿಯೋರು ನೀವು ಜಾಸ್ತಿ.
ಅವರು ಹಿಂದೆ ನಾಣಯ್ಯನವರು ಇದ್ರು, ಗೌರವಾನ್ವಿತ ನಾಣಯ್ಯನವರು. ಅವ್ರಿಗೂ ಅಷ್ಟೇ ಹೆಂಗನ ಸಿದ್ದರಾಮಯ್ಯನವರು ಅವಾಗಿದ್ರು. ನಾವು ವಿರೋಧ ಪಕ್ಷವಾಗಿ ಕೂತಿದ್ರಿ, ಬಹಳ ವರ್ಷ ವಿರೋಧದಲ್ಲೇ ಕೂತಿದ್ರಿ. ಯಾವ್ದನ ಫೈಲ್ ಕೊಡ್ಲಿ, ಉಲ್ಟಾ ಪಲ್ಟಾ ಮಾಡಕ್ ಬಿಡೋರು ಹಂಗೆ. ಅಷ್ಟು ಅಂದ್ರೆ ತಪ್ಪು ಅಂತ ಹೇಳಲ್ಲ, ಅಷ್ಟು ಚಾಣಕ್ಯತನ ಅವ್ರಿಗೆ. ಪಾಟೀಲ್ರು ಕೂಡ ಎಲ್ಲಿಂದ ಎಲ್ಲಿಗೋ ಕನೆಕ್ಷನ್ ಮಾಡ್ಬಿಟ್ರು ತಗೊಂಡೋಗ್ಬಿಟ್ಟು.
ನಾನು ಹೇಳಿದ್ದು ಉತ್ತರ ಕರ್ನಾಟಕದಲ್ಲ. ನಾನು ಹೇಳಿದ್ದು, ನಾನು ನಿಮ್ಮ ಸರ್ಕಾರ ಹೆಂಗೆ ದುಡ್ಡು ವಸೂಲಿ ಮಾಡ್ತಾ ಇದ್ದಾರೆ ತೆರಿಗೆ ಹಣದಲ್ಲಿ, ಒಂಥರ ಟ್ಯಾಕ್ಸ್ ಟೆರರಿಸಮ್ ಥರ ಇದು. ಅಷ್ಟು ತೆರಿಗೆ ಹಾಕ್ಬಿಟ್ಟಿದ್ದಾರೆ. ಅದರಲ್ಲಿ ಇದು ಒಂದು ತೆರಿಗೆ, ಎಣ್ಣೆ ತೆರಿಗೆ.